ಎಲ್ಗೋಯ್ತು ಸಾಕಜ್ಜಿ, ಬಳೆ ಪಳೆ ಎಲ್ಲ ತೊಡ್ಕಂಡಿಯಾ? ಎಲ್ಲಿ ಮದ್ವೆಗೋಯ್ದೆ?
ಹ್ಞೂ ಕಣೆ ಜಯಮ್ಮ, ಮದ್ವೆಗೆ ಹೋಯ್ದೆ. ಅಲ್ಲೊಂದು ಮದ್ವೆ ಇತ್ತು ನಮ್ಮ ತಮ್ಮನ ಮಗಂದು, ಆ ಮದ್ವೆಗೆ ಹೋಯ್ದೆ. ಅಲ್ಲಿ ಎರಡು ಎರಡು ಡಜನ್, ಮೂರ್ ಮೂರ್ ಡಜನ್ ಎಲ್ಲ ತೊಡ್ಕೊಂಡ್ರು ಕಣೆ. ನಾನೇ ಒಂದು ಡಜನ್ ತೊಡ್ಕೊಂಡು ಸಾಕಂತ. ಅಯ್ಯ್, ಕೈ ತುಂಬ ಇರ್ಬಾರ್ದಳು ಯೋಸನ್. ಯಾವಾಗ ತೊಡ್ಕೊಂಬರು, ಈಗ ಯಾರು ತೊಡ್ಕೊಂತಾರೆ?
ಅಬ್ಬಬ್ಬಬ್ಬ, ನೀನು ಹಂಗಂತಿಲ್ ತಾಯಿ, ವಯಸ್ಸೋದಳು ವಯಸ್ಸೋದಳು ತೊಡ್ಕೋಬೇಕು ಕಣೆ ಸಾಕಮ್ಮ. ಅಯ್, ನಾ ನೀನೇ ತೊಡ್ಕೊಂಬಲ್ಲ ಅಂದ್ರೆ ಇನ್ನೇನು ಹುಡುಗ ಹುಡುಗಿಯರು ತೊಡ್ಕೊಂತಾರೇನಿ?
ಹ್ಞೂ, ಯಾಕೆ ಹೇಳು, ಹುಡುಗಿಯರು ತೊಡ್ಕೋಬೇಕಮ್ಮ, ಎಲ್ಲರೂ ತೊಡ್ಕೋಬೇಕು. ತೊಡ್ಕೋಬೇಕು, ಯೋಸ್ ತೊಡ್ಕೋಬೇಕು, ಅಷ್ಟು ತೊಡ್ಕೋಬೇಕು. ಕೈ ತುಂಬ ತೊಡ್ಕೊಂತಾರಲ್ಲೇ ಹುಡುಗಿಯರು. ಯಾರ ಒಂದ್ ಮೂವರು ಬಂದಿದ್ವು, ಅವು ಕೈ ತುಂಬ ತೊಡ್ಕೊಂಡು ನಾನು ಅಯ್ಯೋ ರಾಮ್ನೆ ಅನ್ಕೊಂಡೆ.
ಏ ಈ ದೇವಸ್ಥಾನ ತಗಂತೂ ಆಡಾಕ್ಯಾರಮ್ ತಾಯಿ ನೋಡು, ಏಳು ಸೌಂಡ್ ಇಕ್ಕೇವ್ರಿ. ಅವ್ರ ಕಮ್ಮಿ ನನ್ನ ಸೌಂಡ್ ಇಕ್ಕಲ್ಲ, ಕಿವೆಲ್ಲ ಕಿಟ್ರೋ ಹೆಂಗಿಕ್ತಾರ ಅವರು. ಒಂದಿಟ್ಟು ಸೌಂಡ್ ಕಡಿಮೆ ಇಕ್ಕಕ್ಕಾಗಲ್ತಿ, ಆಟ ಅಂತ ಕ ಇಡ್ತಾರೆ. ಹ್ಞೂ ಹೇಳತ್ಲಾಗೆ ಆ ಮದ್ವಿಗೆ ಹೋದ್ರು ಇದು ಇದನ್ನ ಹಾಕ್ತಾರೆ ಮೈಕ. ಇಲ್ಲಿ ಬಂದ್ರು ದೇವಸ್ಥಾನ ತಗ ನೋಡಿರಿ, ಎಲ್ಲ ದೇವಸ್ಥಾನ ತಗ ಹೋಯ್ದವ್ ಕಣೆ. ಈಗಂತೂ ಎಲ್ಲ ದೇವಸ್ಥಾನ ತಗ, ಇಂಥ ದೇವಸ್ಥಾನ ಅಂತ ಮೈಕ್ ಇದಾವೆ, ಮೈಕ್ ಇಲ್ಲ ಅಮ್ಮಂಗಿಲ್ಲ, ಎಲ್ಲ ದೇವಸ್ಥಾನ ತಗ ಹೋಯ್ದಾವೆ. ಅದೇ ಇವತ್ತು ಶುಕ್ರವಾರ ಅಲ್ಲ, ಎಲ್ಲ ಮುಂಗುಡಿತಾಗ ಹಾಕ್ಯಾವ್ರಿ. ಹಾಂ ಹೇಳು, ಯಾವುದು ಸೌಂಡು ಕಿಟ್ರೋ ಹೆಂಗೆ ಇಕ್ತಾರೆ ಅವ್ರು. ಕಡಿಮೆ ನಾನು ಇಕ್ಕಲ್ ಪೂಜಾರಪ್ಪ. ನಕ್ಲೆಸ್ ಮಾಡಿಸ್ತೇನೆ ಜಯಮ್ಮ. ಬಾಬು ಬಾಬು ಹೆಂಗೈತ್ ತಾಯಿ? ಹ್ಞೂ ಮಾಡಿಸಿದ್ ನಮ್ಮ ಒಂದು ನೂರು ಗ್ರಾಮ ಐತೆ, ಒಂದು ಲಕ್ಷ ರೂಪಾಯಿ ಆತ್ ಕಣೆ ಸಾಕಮ್ಮ. ಏ ನಾನು ಟ್ಯಾಂಕಿ ತಗ ನೀರು ಹಿಡ್ಕೊಂಡು ಹೋಗೋಣ ಅಂತ ಬಂದ್ರೆ ಅವನು ಯಾರಪ್ಪ ನಿಂಗಣ್ಣ ಬಿಟ್ಟೆ ಇಲ್ಲ ಅಲ್ಲಿ ನೀರ. ಅವನೆಂತಾನು ಅವ್ರಿಗೆ ಬೇಕಾದ ಮಾತ್ರ ಬಿಟ್ಕೊಂತಾರೆ ಮಂತಾಗೆ ನೀರ, ಇಲ್ಲಿ ಮಾತ್ರ ಬಿಡಲ್ಲ. ಹ್ಞೂ ಹೇಳತ್ಲಾಗೆ ಭಾರಿ ಅವ್ರದ್ದು ದಿಮಾಕ, ಅವ್ರಿಗೆ ಬೇಕಾದ ಮಾತ್ರ ಬಿಡ್ಕೊಂತಾರೆ ನೀರು. ಅವ್ರಿಗೆ ಅವ್ರ ಮೂವರ ಮನೆಗೆ ಸಾಲ್ ಬರ್ತಾವ ನೀರು. ಹಾಂ ಅವ್ರಿಗೆ ಬೇಕಾದ ಮಾತ್ರ ಬಿಡ್ಕೊಂಡು ಎತ್ಕೊಂಡು ಬರ್ತಾರೆ ಅವರಿಬ್ರು ಅಣ್ಣ ತಮ್ಮಗಳು. ಇಲ್ಲಿ ಇಲ್ಲಿ ಬಿಡ್ರಿ ನೀರ ಅಂದ್ರಿ, ಹಾಂ ಇಲ್ಲ ನಮಗೆ ಬೇ ನಮಗೆ ಅಯ್ಯಪ್ಪ ಅಂತೂ ಬೈಕೆಂತಾನೆ ಅನ್ಬೇಡ ನಿಂಗಣ್ಣ. ಅಯ್ಯೋ ನಮ್ಮ ಮನೆ ಎಲ್ಲ ಬಿದ್ದೋಗುತ್ತೆ, ಬೇಸ್ಮೆಂಟದ ಮೇಕೆಲ್ಲ ನೀರು ಸಿಡಿತವೆ, ಹಂಗೆ ಹಿಂಗೆ ಅಂತ ಅಂದ್ಕೊಂತಿರ್ತಾನೆ ಯಾವಾಗ್ಲೂ. ಹ್ಞೂ ನನ್ನ ಮಗ ಇದ್ದಿದ್ದು, ಹಾಂ ನಮ್ಮ ಮನೆಗೆ ನೀರು ಬೇಕು, ಅದಕ್ಕೆ ನಾವು ಎತ್ಕೊಂಬರ್ತೀವಿ, ನೀವು ಹೋಗ್ರಿ ಎತ್ಕೊ ಬರೋಗ್ರಿ, ಅಲ್ಲ ಇದಾದೆ ವಾಲು ವಾಲ್ ತಿರ್ಕೊಂಡು ಅಲ್ಲಿ ಬಟನ್ ಆನ್ ಮಾಡಿ ಬರ್ರಿ, ಏನು ನೀವು ಹಿಡ್ಕೊಳ್ರಿ, ನಾವು ಹಿಡ್ಕೊಂಡಂಗೆ ನೀವು ಹಿಡ್ಕೊಳ್ರಿ ಅಂತಾನೆ. ಹಂಗೆ ಕೇಳಿರಿ ಹಂಗೆ ಹೇಳ್ತಾನೆ ಕಣೆ. ನನಗಂತೂ ಮೈಯಾಗೆಲ್ಲ ಉರಿತತ್ತ ಅವ್ನು ನೋಡಿರಿ ಹೆಂಗೆ ಹೆಂಗೆ ಮಾತಾಡ್ತಾನೆ ನೋಡವನು. ನೀರು ಬಿಡೋ ಅಂದ್ರೆ ಒಂದು ಸಾವಿರ ಮಾತಾಡ್ತಾನಲ್ಲ ಅವನು, ನೀರು ಬಿಡೋಣಂತ ಆ ಅಂಬಲ್ಲ ಅವು ಹಂಗೆ ಹೋಗ್ತಾನೆ, ಮೂಕ್ರೋದಂಗೆ ಹೋಗ್ತಾನೆ ಅವನು. ಹ್ಞೂ ಅಯ್ಯಯ್ಯಪ್ಪ, ಅವನು ಮೂಕ್ರಿಗಿನ್ನ ಕಡೆ ಅವ್ರ ತಮ್ಮ ಬತ್ತಾನ ಕಣೆ. ಹಿಡ್ಕೊಳ್ರ ಅಕ್ಕ, ಅಕ್ಕ ಹಿಡ್ಕೊಳ್ರಿ ಅಕ್ಕ ಸಾಕಿ ನಿಲ್ಸಾನೆ ಅಂತಾನೆ. ಕೇಳಿ ನಿಲ್ಲಿಸ್ತಾನೆ ಪಾಪ ಇವನು, ಅಂತ ಹಂಗಾಸಿ ಹಿಂಗಾಸಿ ಹೋಗಿ ನಿಲ್ಲಿಸ್ಬಿಡ್ತಾನೆ ಕಣೆ ಇವನು. ಹ್ಞೂ ಹೇಳತ್ಲಾಗ ಇವನು ಇವ್ನು ನೀಟಾಗಿ ಬಿಡಲ್ಲ ನೀರ, ಮೊದಲು ಬಿಡರಮ್ಮ ಪಾಪ ಯಪ್ಪ ಅವನ ನೀಟಾಗಿ ಬಿಡ ನೀರ. ಆಹಾ ಈಗಲೇ ಹಿಂಗೆ ಈ ಟ್ಯಾಂಕಿ ಹೆಂಗೆ ಬಿದ್ದೋಗುತ್ತಂಬದು ನನಗಂತೂ ಅಂತಂತ ಮೈಯಾಗಿರೋರು ಎಲ್ಲವು. ನಾಳೆ ಉಂಡೆನೆ ಜಯಮ್ಮ, ಒತ್ತು ಉಂಟೆ ಬಂದಿಯಮ್ಮ ನೀರು ಹಿಡಿಯೋಕೆ. ನೀರೇ ಬಿಟ್ಟಿಲ್ಲ ಅವ್ನಿಗೆ ಏನು ಬಂದಿತ್ತ ಓದ್ಕೊಂಡು ಹೋಗೋದು. ಬೀದಿನಲ್ಲಿಗೂ ಬಿಡಲ್ಲ, ಈ ಟ್ಯಾಂಕಿಗೂ ಬಿಡಲ್ಲ. ಟ್ಯಾಂಕಿಗೆ ಬಿಡೋಣ ಅಂದ್ರೆ ಅವ ಬಿಡ್ತಿ ಬಿಡ್ತಿ ಬಿಡ್ತೀನಿ ಅಂತ ಹೋಗ್ತಾನೆ. ಏ ಥೋ, ಈ ದೇವಸ್ಥಾನ ತಗಂತೂ ಸಾಕತ್ ಸೌಂಡ್ ಇಕ್ಕಿರ್ತಾಯಿ, ಸೌಂಡನ್ನ ಕಡಿಮೆ ಇಕ್ಕಕ್ಕಾಗಲ್ಲ ನಮ್ಮ. ನನಗಂತೂ ಕಿವೆಲ್ಲ ತಲ್ ತಲೆನೋವು ಬರುತ್ತೆ, ಕಿವೆಲ್ಲ ಕಿಟ್ರೋಯ್ತು ಹಂಗೆ. ಹ್ಞೂ ಕಣ್ತಾಯಿ, ನನಗೂ ತಲೆನೋವು ಬರುತ್ತೆ ಈ ದೇವಸ್ಥಾನ ತಾಗೆ ಆಫ್ ಮಾಡಿರತ್ಲಾಗ ಹೆಂಗ.
ಅಬ್ಬಬ್ಬಬ್ಬ, ಏನ್ ತಾಯಿ ಇಬ್ರು ಒತ್ತು ಮುಂಟೆ ಒತ್ತುಂಟೆ ಬಂದಿದ್ದೀರಾ ನೀರ್ ಹಿಡಿಯಕ್ಕೆ? ಆ, ನೀರೇ ಇಲ್ಲ ತಾಯಿ, ಅವ್ರಿಗೆ ಬೇಕಾದ ಮಾತ್ರ ಎತ್ಕೊಂಡ್ ಬರ್ತಾರೆ.
ಜನಗಳು ಯಾರಿಗೆ ಇದ್ದರಿಗೆ ಏನ್ ಹಿಡ್ಕೊಂಬಂದ್ ಬ್ಯಾಡವಂತೆ.
ಕೇಳೋಗೆ ಸುಶೀಲಮ್ಮ ಅಲ್ಲಿ ಕುತ್ಕೊಂಡವನೇ, ನೀರು ಬಿಡೋನು ಇದ್ದಾನೆ, ಅವನು ಇದ್ದಾನೆ. ಏನಣ್ಣ ನೀನು ನೀರು ಬಿಡ್ತಿ ಅಷ್ಟು ನೀರು ಬಿಡ್ತೀಯ ಇಲ್ಲ ನಾವೇ ಹೋಗಿ ತಿರ್ಕೊಂಬರೋಣ ಬಾ, ಅಲ್ಲೆಲ್ಲೇ ತೋರ್ಸು ಅಂತ ಕರ್ಕೊಂಡು ಹೋಗು, ನಾವೇ ತಿರ್ಕೊಂಬತ್ತೀವಿ ತೋರ್ಸು ಅನ್ನು.
ಅವ್ರಿಗಿನ್ಯಾರು ಹೇಳಕ್ ಹೋಗ್ತಾರೆ ಹೇಳು? ಬಿಟ್ರೆ ಹಿಡ್ಕೊಬೋದು, ಬಿಡ್ಲಿಲ್ಲ ಅಂದ್ರೆ ಸುಮ್ಮನೆ ಇರೋದು ಅಷ್ಟೇ. ನಾನೇನ್ ತಲೆ ಕೆಡ್ಸ್ಕೊಂಬಲ್ ತಾಯಿ ನೀರಿಂದೇನು.
ಇಲ್ಲಾಂದ್ರೆ ಸುಮ್ಮನೆ ಆಗತ್ಲ ಮಂತಾಕಿ. ಏನು ನಮಗೆ ನೀರು ಬೇಕಮ್ಮ, ಎರಡು ಎರಡು ಚೊಂಬಾಗ್ಲೇ ಅದು ಮಕ ತೊಳ್ಕೊಂಬಕ್ಕೂ ಇಲ್ಲ ಯಾತಕ್ಕೂ ಇಲ್ಲ, ಹಿಡ್ಕೊಂಡು ಹೋಗೋಣ ಅಂತ ಬಂದ್ರೆ ನೀರೇ ಇಲ್ಲ, ಬೀದಿನಲ್ಲಿಗೂ ಬಿಟ್ಟಿಲ್ಲ ಯಾಕೆ ಇನ್ನ.
ಹ್ಞೂ ಸರಿ ಕಣ್ರಮ್ಮ, ನೀವಿಬ್ರು ಮಾತಾಡ್ರಮ್ಮ ನಿಂತ್ಕೊಂಡು. ನೀವು ಯಾಳೆ ಉಂಡೆಗೆ ಸೊಸೆರ್ ಮಾಡಿಕ್ಕವ್ರೆ, ನನ್ಗೆ ಯಾರು ಮಾಡಿಕ್ಕೋರಿಲ್ಲ, ನಾನು ಇನ್ನ ಮಾಡಿಲ್ಲ. ಹೋಗಿ ಮಾಡ್ಕೊಂಡು ಉಂಡು ಬೋಗ್ತೀನಿ ತಾಳು.
ಇವಳೊಬ್ಳು ಕಣೆ ಜಯಮ್ಮ, ನಾ ಅವ್ರನ್ನ ಯಾರು ಕೇಳಕ್ಕೆ ಹೋಗ್ತಾರೆ ಅಂತಾಳೆ, ಕೇಳ ಅಂತಾಳೆ. ಯಾಕೆ ಇಲ್ಲಿ ಕೇಳಿದ್ಲು ನಮ್ಮನ್ನ? ಮತ್ತೆ ಸುಮ್ಮನೆ ಹೋಗ್ಬೇಕು. ಸರಿ ಕಣಂತಾಯಿ, ನಾನು ಹೋಗ್ತೀನಿ, ನನಗೂ ಟೈಮ್ ಆಯ್ತು. ನಾನು ನಾನು ಇನ್ನೂ ಉಂಡು ಬಂದಿಲ್ಲ ಅಂತಾಯಿ, ನಾನು ಸಸಿನ ಯಾತ ಪಲಾವ ಯಾತ ಮಾಡ್ತೀನಿ ಅಂದ್ಲು, ಮಾಡಂತಾಯಿ ಅದನ್ನೇ ಉಣ್ತೀನಿ ಅಂತ ತಂದ ಅಷ್ಟೇ ನಾನು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೆ ಒಬ್ಬ ನಿಂಗಣ್ಣ ಅಂತ ಇದ್ದಾನೆ. ಅವರು ಅವ್ರಿಗೆ ಬೇಕಾದ ಮಾತ್ರ ನೀರು ಎತ್ಕೊಂಬರ್ತಾನೆ. ಈ ಅವ್ರು ಇದ್ದ ಇದ್ದರಿಗೆ ಏನು ಇಟ್ಕೋಬೇಕು ವೀಕ್ಷಕರೇ? ಹಾಂ, ಅದಕ್ಕೆ ನೀವೇ ಎತ್ಕೊಂಬತ್ತೀರ ಅಂತ ಹೇಳಿದ್ರೆ ಅಲ್ಲಿ ವಾಲೈತ್ ಹೋಗ್ರಮ್ಮ ತಿರ್ಕೊಂಬರೋಗ್ರಿ ಅಂತಾನೆ. ನಿಮ್ಮೂರಾಗೂ ಈ ಥರ ಇದ್ದರೆ ಯಾವನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.